ಯಾರು ಹಾಕ್ತಾರೆ ಮಣ್ಣ?
ಸಾಕ ನೋಡಿ, ಬರೀ ಜಲ್ಲಿನೇ ಕಾಣ್ತದೆ.
ಜನಮ ನೀರ.
ಏ ಜರಮಣ ಜರಮಣ, ಈ ಅಮ್ಮ ನೋಡಿದಾರೆ, ಸ್ಟಾರ್ಟಿಂಗ್ ಅಲ್ಲಿ ಮಣ್ಣು ಹಾಕ್ಬೇಕು, ಮಣ್ಣು ಹಾಕಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಜಲ್ಲಿ ಹಾಕೋ ಮುಂಚೆ ರೋಲ್ ಮಾಡಿಲ್ಲ, ರೋಲ್ ಮಾಡಿಲ್ಲ ಅವರು. ಇವ್ರು ಯಾರು? ಇವ್ರು ಯಾರು? ಇಲ್ಲಿ ನಾಳೆ ಕಾಂಟ್ರಾಕ್ಟ್ ಬರ್ತಾರೆ, ಸುಮ್ಮನೆ ಇರಲಿ. ಕಾಂಟ್ರಾಕ್ಟ್ ಬರ್ತಾರೆ, ಡಿಪಾರ್ಟ್ಮೆಂಟ್ ಬರ್ತಾರೆ, ಅವ್ರು ಕೇಳ್ತಾರೆ ಕೆಲಸನ.
ಅದಕ್ಕೆ ಮಣ್ಣ ಮಾಡಿದ್ರೆ ಮಣ್ಣ ಕುಡಿರಲ್ಲ.
ನೋಡಿ, ಬರೀ ಕಲ್ಲಿಂಟೆ ಇದೆ. ಮೊದಲು ಮಣ್ಣು ಹಾಕ್ತಾನೆ, ಜಲ್ಲಿ ಹಾಕೊಂಡು ರೋಲ್ ಮಾಡಿದ್ದಾರೆ. ಮಣ್ಣು ಹಾಕ್ತಾನೆ, ಜಲ್ಲಿ ಹಾಕಿದೆ. ನೋಡಿ, ಬರೀ ಕಲ್ಲು ಇಂಟೆನೇ ಇದೆ, ಗ್ರಾವಲ್ ಮಣ್ಣಿಲ್ಲ ಇಲ್ಲಿ. ಒಂದು ಚೂರು ಫಿನಿಶಿಂಗ್ ಇಲ್ಲ. ಇಲ್ಲಿ ನೋಡ್ಕೊಳಕ್ಕೆ ಯಾವ ಇಂಜಿನಿಯರು ಇಲ್ಲ ಇಲ್ಲಿ. ಡಿಪಾರ್ಟ್ಮೆಂಟ್ ಇಂಜಿನಿಯರ್ ಒಬ್ಬರು ಇಲ್ಲ. ಇವರು ಪಾಡಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಆ ಮನೆ ಹೆಂಗಸು ಪಾಪ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಕ್ವಾಲಿಟಿ ಕೆಲಸ ಮಾಡ್ತಾಯಿಲ್ಲ ಅಂತ. ದಯವಿಟ್ಟು ಡಿಪಾರ್ಟ್ಮೆಂಟು ಸಹಕರಿಸ್ಬೇಕು ಇದಕ್ಕೆ. ನೋಡಿ, ಗ್ರಾವಲ್ ಮಣ್ಣು ನೋಡಿ, ಒಂದು ಎಂಬ್ಯಾಕ್ಮೆಂಟ್ ಇಲ್ಲ ಅಲ್ಲಿ. ಒಂದೇ ರೋಡ್ ಲೆವೆಲ್ ಇದೆ. ಬಾಟಮ್ ಲೆವೆಲ್ ಒಂದೇ, ಸರ್ಫೇಸ್ ಒಂದೇ ಲೆವೆಲ್ ಇದೆ. ಇದು ಅತಿ ಶೀತಲವಾದ ಪ್ರದೇಶ. ಮಳೆಗಾಲದಲ್ಲಿ ತುಂಬ ಮಳೆ ಬೀಳುತ್ತೆ, ನೀರು ನಿಂತ್ಕೊಳ್ಳುತ್ತೆ. ಇಂಥ ಜಾಗದಲ್ಲಿ ಈ ಥರ ಕೆಲಸ ಮಾಡೋದು ಭಾರಿ ಹಾನಿಕಾರಕ. ದಯವಿಟ್ಟು ಶಾಸಕರು ಗಮನ ಹರಿಸ್ಬೇಕು ಇದನ್ನು. ಹೇಳು, ನಿಂಗೆ ಕೊಟ್ಟರು ಅಂತ ಹೇಳು. ಹೇಳು, ಕಂಟ್ರಾಕ್ಟ್ ಕೆಲಸ ಅವ್ನು ಮಾಡ್ತಾರದು ಹೇಳು. ಯಾರು ಮಾಡ್ತಾರೆ ಕೆಲಸ ಇಲ್ಲಿ? ಯಾರಪ್ಪ ಲೇಬರ್ ಮಾಡ್ತಾರೆ ಕೆಲಸ ಇಲ್ಲಿ?
ಸುಮ್ಮನೆ ಯಾಕೆ ಇಲ್ಲ?
ಯಾರೇ ಮಾಡ್ತಾರೆ ಕೆಲಸ ಇಲ್ಲಿ? ಇಲ್ಲಿ ಕೆಲಸ ಮಾಡ್ತಾರೆ ಯಾರು? ಲೇಬರ್ ಯಾರು? ಡಿಪಾರ್ಟ್ಮೆಂಟ್ ಯಾವುದು? Land army department. Land army ಬರಲಿ, ಬರಲಿ, ಯಾವನ್ ಬರ್ತಾರೆ ಬರಲಿ.
ವಾಟರ್ ನಿಂದೇನು ಸಮಸ್ಯೆ ಅಂದ್ರೆ?
ಇಲ್ಲಿ ನೀಟಾಗಿ ಮಾಡ್ಕೊಡಿ ನಮ್ಗೆ. ಮಳೆ ಊರ್ ನೀರ್ ಬಂದ್ರೆ ಒಂದು ಚೂರು ಉಳಿಯಲ್ಲ ಇದು.
ಹಾಂ, ಎಲ್ಗೋ ಏನಾಗ್ತದೆ?
ಒಂದ್ ಚೂರು ಎಲ್ಲ ಕೊಚ್ಕೊಂಡೋಗುತ್ತೆ, ಎಲ್ಲ ಗುಂಡ್ ಗುಂಡಿ ಆಗುತ್ತೆ.
ಏನಾಯ್ತು? ಅಲ್ಲ
ನೋಡಮ್ಮ, ಇಲ್ಲಿ ಫಸ್ಟು ಸರ್ಫೇಸ್ಗೆ ಮಣ್ಣು ಮೊದಲು ಹಾಕ್ಬೇಕು. ಮಣ್ಣು ಹಾಕ್ಬಿಟ್ಟು ಟೈಟ್ ಮಾಡೋದು, ದಪ್ಪ ಜಲ್ಲಿ ಹಾಕ್ಬೇಕು.
ಅವರು ಇಂಜಿನಿಯರ್ ಸರ್,
ಡೈರೆಕ್ಟ್ ಜಲ್ಲಿ ಹಾಕೋರೆ.
ಓ, ಇಲ್ಲೇ ಇವ ನಮ್ಮ ಜಯರಾಮ್ನು ಇಂಜಿನಿಯರ್ ಹೇಗಲ್ವಾ?
ಇಂಜಿನಿಯರ್ ಗೊತ್ತಿರಲ್ವಾ ಕೆಲಸ ಹೆಂಗೆ ಅಂತ? ನಾವು ಇರೋದು ಇಲ್ಲಿ ಅನ್ಭವಿಸ್ತಾ ಇರೋದು ನಮಗ್ ಗೊತ್ತು. ಮಾಡೋದ್ ಮಾಡ್ತಿದ್ರಿ, ಕರೆಕ್ಟಾಗಿ ಮಾಡಿ.
ಇದು ಅದ್ರ ಜೊತೆಗೆ ಇಲ್ಲಿ ಮನೆಯವರ, ಓ, ನಿಮ್ಮ ಮನೆ ಹತ್ರ ನೀರು ನಿಂತ್ಕೊಂಡಂಗೆ ಮಾಡಿಸ್ಕೊಡೋದು ಬರೀ ನಮ್ದು, ಸರಿಯಾ? ನಿಮ್ಗೆ ಯಾಕೆ ಯಾಕೆ ಇದು ಅದ ತಂದು ನಾವು ಕೆಲಸ ಮಾಡ್ತಿರೋದು, ನೀವು ಕೆಲಸ ಬೇಡ ಅಂತಂದ್ರೆ ತಾವ ಹೆಂಗೈತದೆ ಕೆಲಸ?
ಕೆಲಸ ಬೇಡ ಅಂತ ಇಲ್ಲ ನಾವು, ಕೆಲಸ ಬೇಡ ಅಂತ ಇಲ್ಲ, ನೀಟಾಗಿ ಮಾಡ್ಕೊಡಿ.
ಮತ್ತೆ
ಮಳೆಗಾಲದಲ್ಲಿ ಕೊಚ್ಚೋಗುತ್ತೆ ಎಲ್ಲ.
ಮಾಡ್ತಾರೆ, ನೀಟಾಗೆ ಮಾಡ್ಕೊಡ್ತಾರೆ. ನೀಟಾಗಿ ಮಾಡ್ತಾರೆ, ಯಾರು ಹೋಗೋದಿಲ್ಲ.
ಹಾಂ.